ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಮದುವೆಯಲ್ಲಿ ಉರುಟಣಿ ಮಾಡುವಾಗ ಹೇಳುವ ಕೆಲವೊಂದು ಒಗಟುಗಳನ್ನು ನೋಡಿದ್ದೇವೆ. ಈಗ ಇನ್ನೂ ಕೆಲವು ಒಗಟುಗಳನ್ನು ನೋಡಿ ಆನಂದಿಸೋಣ. ಸಕಲ ವಿಘ್ನಗಳನ್ನು ದೂರ ಮಾಡುವವ ಗಣಪತಿ. ರಾಯರಿಗೆ ಲಗ್ನವಾಗಿ ನಾನಾದೆ ಅವರ ಸತಿ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ವಿದ್ಯಾರಣ್ಯ. ರಾಯರು ನನಗೆ ಪತಿಯಾಗಿದ್ದು ನನ್ನ ಪೂರ್ವಜನ್ಮದ ಪುಣ್ಯ. ವಿಶ್ವಾಮಿತ್ರರ ತಪಸ್ಸನ್ನು ಕೆಡಿಸಿದವಳು ಮೇನಕೆ ಎಂಬ ದೇವಾಂಗಿನಿ. ರಾಯರಿಗೆ ನಾನಾದೆ ಅವರ ಅರ್ಧಾಂಗಿನಿ. ಶ್ರೀಕೃಷ್ಣನಿಗೆ ಸುಭದ್ರೆಯನ್ನು ಬಿಟ್ಟು ಬಂದದ್ದಕ್ಕೆ ಆಯಿತು ಚಡಪಡಿಕೆ. ರಾಯರಿಗೆ ಕೊಡುವೆನು ಎಲೆ ಅಡಿಕೆ. ಶ್ರೀಕೃಷ್ಣನಿಗೆ ಕರೆಯುವರು ಜಗದೋದ್ಧಾರ. ರಾಯರಿಗೆ ಹಾಕುವೆನು ಹೂವಿನ ಹಾರ. ಸಕಲ ಕಾರ್ಯಕ್ಕೂ ವಿಘ್ನೇಶ್ವರನೇ ಮಾನ್ಯ. ರಾಯರ ಹೆಸರು ಹೇಳುವೆನು ರವರ ಕನ್ಯೆ. ತಂದೆ ತಾಯಿಯವರ ಹೆಸರು ಹೇಳಬೇಕು. ಹೊಸಪೇಟೆ ಡ್ಯಾಂನ ಹಿಂಬದಿ ಇರುವುದು ಹಿನ್ನೀರು. ರಾಯರಿಗೆ ಹಾಕುವೆನು ಪನ್ನೀರು. ದೇವರಿಗೆ ದೀಪವನ್ನು ಹಚ್ಚಲು ಬಳಸುವರು ಎಳ್ಳೆಣ್ಣೆ. ರಾಯರಿಗೆ ಹಚ್ಚುವೆನು ಸುವಾಸಿತ ಎಣ್ಣೆ. ಶ್ರೀಕೃಷ್ಣನು ಗೋಪಿಕಾ ಸ್ತ್ರೀಯರ ಮನೆಯಲ್ಲಿ ಕದ್ದದ್ದು ಬೆಣ್ಣೆ. ರಾಯರಿಗೆ ಹಚ್ಚುವೆನು ಸುಗಂಧದ ಎಣ್ಣೆ. ಧ್ರುವನಿಗೆ ನಾರಾಯಣನು ಪ್ರತ್ಯಕ್ಷನಾದದ್ದು ಮಧುವನದಲ್ಲಿ. ರಾಯರ ಹೆಸರು ಹೇಳುವೆನು ರವರ ಮನೆಯಲ್ಲಿ. ಯಾರ ಮನೆಯಲ್ಲಿ ಹೆಸರು ಹೇಳುತ್ತಾರೋ ಅವರ ಮನೆ ಹೆಸರನ್ನು ಹೇಳಬೇಕು.
ಪಾಂಡವರು ಅಜ್ಞಾತವಾಸದ ಅವಧಿಯನ್ನು ಕಳೆದರು ವಿರಾಟರಾಜನ ಮನೆಯಲ್ಲಿ. ರಾಯರ ಹೆಸರು ಹೇಳುವೆನು ರವರ ಮನೆಯಲ್ಲಿ. ಯಾರ ಮನೆಯಲ್ಲಿ ಎಂಬುದನ್ನು ಹೇಳಬೇಕು.